ನಂಬಿ ಕೆಟ್ಟವರಿಲ್ಲವೋ.
ಇವರು, ನೀವು ಹೋಟ್ಲ್ನಲ್ಲಿ ಯಾಕೆ ಊಟ ಮಾಡ್ತೀರಾ, ಸುಮ್ಮನೆ ಬನ್ನಿ ನಮ್ಮ ಮನೆಗೆ ಊಟ ಮಾಡೋಣ, ಹೋಟ್ಲ್ ಊಟ ಏನು ಮಾಡ್ತೀರಾ ಅಂತೇಳಿ ಮನೆ ಕರ್ಕೊಂಡು ಆ ಮದ್ರಾಸಿನ ಸುಡು ಬಿಸಿಲಿನಲ್ಲಿ ಮಧ್ಯಾಹ್ನ 1:30 ಗಂಟೆ, 2 ಕಿಲೋಮೀಟ್ರ್ ನಮ್ಮ ಆಫೀಸಿಂದ ಅವ್ರ ಮನೆಗೆ 8 ರೂಪಾಯಿ ಬಾಡಿಗೆ ಮನೆ, ರಾಜ್ಕುಮಾರ್ ಅವ್ರದ್ದು 8 ರೂಪಾಯಿ ಬಾಡಿಗೆ ಮನೆಯಲ್ಲಿ 2 ಅಂಕಣದ ಮನೆ. ಪಾರ್ವತಮ್ಮನವರು ತಾಯಿ, ರಾಜ್ಕುಮಾರ್ ತಾಯಿ, ವರದಪ್ಪ, ರಾಜ್ಕುಮಾರ್, 4 ಜನದ ಸಂಸಾರ, 8 ರೂಪಾಯಿ 2 ಅಂಕಣದ ಮನೆ. ಅದೇ ಅಲ್ಲಿಗೆ ನಡ್ಕೊಂಡು ಹೋಗೋದು. ಅಲ್ಲಿ ಆ ಮನೆ ಹೇಗಿತ್ತು ಅಂತಂದರೆ, ಮದ್ರಾಸಲ್ಲಿ ನಿಮಗೆ ಗೊತ್ತಲ್ಲ, ಸೈಕ್ಲೋನ್ ಬಂದರೆ ಮಳೆ 4 ದಿವಸ ಆದರೂ ನಿಂತಿರುತ್ತೆ, ಕೊಚ್ಚೆ ನಿಂತಿರುತ್ತೆ ಅಲ್ಲಿ. ಆ ಕೊಚ್ಚೆ ಮಧ್ಯದಿಂದ, ಆ ಕೊಚ್ಚೆಗಳ ಮಧ್ಯದಲ್ಲಿ ನಡ್ಕೊಂಡು ಅವ್ರ ಮನೆ ತಲುಪಬೇಕು.
ಓಹೋ.
ಹಾಂ, ಚೂಳೆಮೇಡು ಅಂತಿದೆ, ಆ ಚೂಳೆಮೇಡುನಲ್ಲಿ ಅವ್ರ ಮನೆ ಇತ್ತು, ರೈಲ್ವೆ ಲೈನ್ ಪಕ್ಕದಲ್ಲಿ.
ಹ್ಮ್ ಹ್ಮ್ ಹ್ಮ್. ಓಹೋ.
ಅಲ್ಲಿ ಕೊಚ್ಚೆ ನಿಂತುಕೊಳ್ಳೋದು. ಆವಾಗ ಅದ್ರ ಮೇಲೆಲ್ಲ ಕಲ್ಲಿಟ್ಟು ಹೋಗೋರು ಜನ, ಅದ್ರ ಮೇಲೆ ಕಲ್ಲಿಟ್ಟು ಅವ್ರ ಮನೆಗೆ ಹೋಗ್ಬೇಕಾಗಿತ್ತು. ಅದ್ರ ಮೇಲೆ ನಡ್ಕೊಂಡು ಹೋಗ್ಬೇಕು, ನೀರಿಲ್ಲದ್ರೆ ಕಾಲೆಲ್ಲ ಕೊಚ್ಚೆ, ಕಲ್ಲಿಟ್ಟು ಇಟ್ಟಿಟ್ಟು ಆ ಕಲ್ ಮೇಲೆ ನಡ್ಕೊಂಡು ಹೋಗೋದು. ಅಂತ ಒಂದು ಮನೆ 8 ಅಲ್ಲಿ ಒಳಗಡೆ ಹೋಗ. ಸರಿ, ಮಧ್ಯೆ ಮೊದಲನೇ ದಿವಸ ಹೋದ ತಕ್ಷಣನೇ ಪಾರ್ವತಮ್ಮನವರು ಇಂಟ್ರಡ್ಯೂಸ್ ಮಾಡಿದ್ರು, ಇವರನ್ನೇ ಬೇರೆ ಪುತ್ರ ಇನ್ಚಾರ್ಜ್ ಇವರು ಭಗವಾನ್ ಅಂತ ಹೇಳಿ, ನಾಟಕದ ಕಂಪನಿಯಿಂದ ಗೊತ್ತು ನನಗೆ ಇವರು ಅಂತೆಲ್ಲ ಎಲ್ಲ ಕತೆ ಹೇಳಿದ್ರು ರಾಜ್ಕುಮಾರ್. ಅದೇ ತುಂಬ ಸಂತೋಷ, ತುಂಬ ಸಂತೋಷ, ನಮ್ಮ ಮನೆಗೆ ಊಟಕ್ಕೆ ಬಂದಿರೋದು ಅಂತ ಹೇಳ್ಬಿಟ್ಟು ಹೇಳಿದ್ರು. ಸರಿ, ಇವ್ರು ಕೈ ಕಾಲು ತೊಳ್ಕೊಳಕ್ಕೆ ಹೋದರು, ವರದಪ್ಪ ಚೇಂಜ್ ಮಾಡ್ಕೊಂಬರೋಕೆ ಹೋದ. ನಾನು ಕೂತಿದ್ದೆ ಅಲ್ಲಿ. ಒಂದು ದಬ್ರಿನಲ್ಲಿ ಅನ್ನ ಕಲಿಸ್ಕೊಂಡು, ಸಾಂಬಾರನ್ನ ಕಲಿಸ್ಕೊಂಡು ಇವ್ರು ಬಂದರು. ಸಾಂಬಾರು ಹಾಕಿ ಎಲ್ಲ ಕಲಿಸಿದ್ರು ನಮ್ಮ ಮುಂದೆನೆ. ಕಲಸಿ 3 ಜನಕ್ಕೂ ಕೈ ತುತ್ತು ಕೊಟ್ಟರು. ಕೈ ತುತ್ತು ತಟ್ಟೆಯಲ್ಲಿ ಬಡಿಸ್ಲಿಲ್ಲ, ಕೈ ತುತ್ತಿನಲ್ಲಿ ಕೊಟ್ಟರು. ಅದೇ ನನಗೂ ಆಶ್ಚರ್ಯ ಆಯ್ತು, ಯಾಕೆ ಕೈ ತುತ್ತು ಕೊಡ್ತಾ ಇದ್ದಾರೆ, ತಟ್ಟೆಯಲ್ಲಿ ಬಡಿಸ್ತಾ ಇಲ್ವಲ್ಲ ಅಂತ ಹೇಳ್ಬಿಟ್ಟು. ಸರಿ, ನನಗೆ ಯಾಕೆ ಊಟ ತಾನೇ ನಮಗೆ ಇಂಪಾರ್ಟೆಂಟು. ಊಟ ಮಾಡಿದೆ, ಒಂದು ದಿವಸ ಮಾಡಿದೆ, 2 ದಿವಸ ಮಾಡಿದೆ. ದಿವಸ ಇದು ರಾಜ್ಕುಮಾರ್ ಅವರು ನನ್ನ ಕರ್ಕೊಂಡು ಹೊರಟೋಗೋರು. ಇಷ್ಟ ಆಯಿತಾ, ಇಷ್ಟ ಆಯ್ತಾ, ಅದು ತುಂಬ ಚೆನ್ನಾಗಿತ್ತು. ಮನೆ ಊಟ ಮಾಡಿ ಭಾಳ ದಿವಸ ಆಗಿತ್ತು. ನನಗೆ ಮನೆ ಊಟ ಮಾಡೋದು ಒಂದು ಎಕ್ಸ್ಪೀರಿಯನ್ಸ್ ಸಿಕ್ತು ನನಗೆ, ತುಂಬ ಒಳ್ಳೆಯದಾಯಿತು. ಹಾಗೆ ಹಾಗೆ ಇವತ್ತಿಂದ ನಮ್ಮ ಮನೇಲೇ ಊಟ ನಿಮಗೆ ಅಂತ ಹೇಳ್ಬಿಟ್ಟು ಇದು ಕಂಡೀಷನ್ ಹಾಕಿದ್ರು ರಾಜ್ಕುಮಾರ್ ಅವರು. ಸರಿ ಅಂತ ಹೇಳ್ಬಿಟ್ಟು ಡೈಲಿ ಅವನು ಇದಕ್ಕೆ ಹೋಗೋದು, ಅವ್ರ ಮನೆಗೆ ಊಟಕ್ಕೆ ಹೋಗ್ತಾಯಿದ್ದೆ. ಅವ್ರ ಜೊತೆ ಪ್ರಾಕ್ಟೀಸ್ ಮುಗಿಸ್ಕೊಳ್ಳೋದು, ಅವ್ರ ಮನೆಗೆ ಊಟಕ್ಕೆ ಹೋಗೋದು. 2, 3, 4 ದಿವಸ ಆಯಿತು, ಕೈ ತುತ್ತೇ ತಿಂತಾಯಿದ್ದೆ ನಾನು. ಕೊನೆಗೆ ನನಗೆ ನನ್ನ ಕುತೂಹಲ ತಡ್ಕೊಳಕ್ಕಾಗಲಿಲ್ಲ. ಕೊನೆಗೆ ಆವಾಗಲೇ ಸ್ಟಾರ್ಟ್ ಮಾಡಿದೆ. ಇವ್ರನ್ನ ಮುತ್ತರಾಜಣ್ಣ ಅಂತ ಹೇಳ್ತಾ ಇದ್ದೆ, ಅತ್ತಿಗೆ ಅಂತ ಕರೆಯೋಕ್ಕೆ ಶುರು ಮಾಡಿದೆ. ಯಾಕೆಂದರೆ ವರದಪ್ಪನೂ ಅತ್ತಿಗೆ ಅಂತ ಇದ್ದೆ.
ಏನವ ಅಂತಿದ್ದ, ಅತ್ತಿಗೆ ಅಂತಿದ್ದ, ಆಚೆ ಕಡೆ ಏನಮ್ಮ ಏನಮ್ಮ ಅಂತಿದ್ದ. 4 ದಿವಸ ಆದಮೇಲೆ ಕೇಳಿದೆ, ಅಲ್ಲ ಅತ್ತಿಗೆ, ನೀವು ಸಾಮಾನ್ಯವಾಗಿ ಎಲ್ಲ ಕಡೆ ನೋಡಿದ್ದೀನಿ ನಾನು, ತಟ್ಟೆನಲ್ಲಿ ಎಲ್ರಿಗೂ ಬಡಿಸ್ತಾರೆ, ನೀವು ಯಾಕೆ ಕೈ ತುತ್ತು ಕೊಡ್ತೀರಾ? ನೋಡಿ ಭಗವಾನ್ ಅಂತಂದ್ರೆ ಪಾರ್ವತಮ್ಮನವರು, ನೋಡಿ ಭಗವಾನ್, ನಾವೊಂದು ವಿಷಯ ಹೇಳ್ತೀನಿ, ತಟ್ಟೆನಲ್ಲಿ ನೀವು ಊಟ ಮಾಡ್ತೀರಾ ಅಂತ ಇಟ್ಕೊಳ್ಳಿ, ಒಂದು ಸಲ ಅನ್ನ ಬಡಿಸ್ಬಿಡ್ತೀನಿ ನಾನು, ಅದ್ರ ಮೇಲೆ ಸಾಂಬಾರು ಹಾಕ್ಬಿಡ್ತೀನಿ. ಎರಡನೇ ಸಲ ನಿಮಗೆ ಹೊಟ್ಟೆ ತುಂಬುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ, ಅಷ್ಟು ಅನ್ನ ತಿಂದ್ಬಿಟ್ಟು ಎರಡನೇ ಸಲ ಕೇಳೋದಕ್ಕೆ ಸಂಕೋಚ ಆಗಿ ನೀವು ಎದ್ದು ಹೊರಟೋಗ್ತೀರ, ಕೈ ತೊಳ್ಕೊತೀರ, ಹೊರಟೋಗ್ತೀರ. ಹೊಟ್ಟೆ ತುಂಬಿದ್ದು ನಂಗೆ ಗೊತ್ತಾಗಲ್ಲ. ಕೈ ತುತ್ತು ಹಾಕಿದ್ರೆ ಏನಾಗುತ್ತೆ, ನಿಮಗೆ ಗೊತ್ತಾಗಲ್ಲ ಎಷ್ಟು ತಿಂತೀನಿ ಅಂತ, ನಿಮಗೆ ಗೊತ್ತೇ ಆಗಲ್ಲ ಎಷ್ಟು ತಿಂತೀನಿ ಅಂತ. ಹೊಟ್ಟೆ ತುಂಬಿದ ಮೇಲೆ ನೀವೇ ಸಾಕು ಅಂತೀರ, ಜಾಸ್ತಿ ಹಾಕ್ಕೊಳಕ್ಕಾಗಲ್ಲ. ಹೊಟ್ಟೆ ತುಂಬಿದ ಮೇಲೆ ನೀವೇನು ಹೇಳ್ತೀರ, ನನಗೆ ಸಾಕು ಅಂತ ನೀವು ಹೇಳ್ತೀರ. ಅದಕ್ಕೋಸ್ಕರ ಹೊಟ್ಟೆ ತುಂಬ ಊಟ ಹಾಕಬೇಕು ಅನ್ನೋದು ನನ್ನ ಪಾಲಿಸಿ ಅಂತಂದರು. ಅವರ ಒಂದು ವಿಚಾರಧಾರೆಗೆ ಸಲಾಮ್ ಹೊಡೆದೆ ಅವತ್ತೇ ನಾನು. ಎಷ್ಟು ಡೀಪಾಗಿ ಯೋಚನೆ ಮಾಡಿದ್ದೀವಿ. ಅತಿಥಿ ದೇವೋ ಭವ ಅಂತ ಹೇಳ್ತಾರೆ, ಅದನ್ನು ನೀವು ಪರಿಪಾಲಿಸ್ತಾ ಇದ್ದೀರಾ, ಒಪ್ಕೋತೀನಿ. ಇಷ್ಟು ಡೀಪಾಗಿ ಯೋಚನೆ ಮಾಡಿ ಹೊಟ್ಟೆ ತುಂಬ ಹಾಕಬೇಕು ಒಬ್ಬ ಮನುಷ್ಯನಿಗೆ ಅನ್ನೋದನ್ನು ನೀವು ಯೋಚನೆ ಮಾಡಿದಿರಲ್ಲ, ನಿಮಗೆ ಹ್ಯಾಟ್ಸ್ ಆಫ್ ಅಂತ ಹೇಳಿದ್ದೆ ಅವತ್ತೇ. ಆವತ್ತು ನಮ್ಮ ಒಂದು ಬಾಂಧವ್ಯ ಸ್ಟಾರ್ಟ್ ಆಯ್ತು ಸರ್ ಅವ್ರ ಫ್ಯಾಮಿಲಿಯಲ್ಲಿ. ಸರ್ 8 ರೂಪಾಯಿ ಬಾಡಿಗೆ ಮನೆಯಿಂದ ಸ್ಟಾರ್ಟ್ ಆಗಿ 8 ಕೋಟಿ ರೂಪಾಯಿ ಸದಾಶಿವನಗರದಲ್ಲಿ ಅವ್ರ ಮನೆ ತಗೊಂಡಾಗಲೂ ನಾನು I am A witness. ಅದೇ ಬಾಂಧವ್ಯ, ಅದೇ ಒಂದು ಕುಟುಂಬದಲ್ಲಿ ಒಂದು ಸಾಮರಸ್ಯ ಕಾಪಾಡ್ಕೊಂಡು ಬಂದೆ sir. I think I am the only person who lived from his root days. ಅವರ ಬೇರಿನ ದಿನಗಳಿಂದ ಅವರು ನಮ್ಮ ಬಿಟ್ಟು ಹೋಗೋ ದಿನಗಳವರೆಗೂ ಜೊತೆಲಿದ್ದ ನಾನು. ಆವತ್ತು ಭಾರತವನ್ನು ನಾನು ಯಾವ ರೀತಿ ನೋಡಿದ್ರು ಕೊನೆಯವರೆಗೂ ಅದೇ ಥರ ಇದ್ದರು.